ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. Bigg boss ಮನೆ ಮಾರಿ ಹಬ್ಬಕ್ಕೆ ಸಜ್ಜಾಗ್ತಾ ಇದೆ. ಮೊದಲ ಫಿನಾಲೆ ಟಿಕೆಟ್ ಪಡೆದ ಹನುಮಂತನ ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ. ಇಷ್ಟು ದಿನ ಹನುಮಂತು ನಾನ್ ಚುಚ್ಚಾಪ್ ಆಗೇನಿ ಅಂದು ಅಂದು ಮನೆನೇ ಚುಚ್ಚಾಪ್ ಮಾಡಿ ತಾವು ಟಿಕೆಟ್ ಪಡೆದ್ರು ಎಂದು ಚೈತ್ರ ಹನುಮಂತನ ಮೇಲೆ ಕಿಡಿಕಾರಿದ್ರೆ, ಮತ್ತೊಂದು ಕಡೆ ಗೌತಮಿ ನನ್ನ ಆಟಕ್ಕೆ ಹನುಮಂತು ಅಡ್ಡಿ ಆಗ್ತಾ ಇದ್ದಾರೆ ಅಂತಿದ್ದಾರೆ. ಹನುಮಂತು ಎಲ್ಲರಿಗೂ ಹಲ್ವಾ ತಿನ್ನಿಸ್ತಾ ಇದ್ದಾರೆ, ಅದ್ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಎಂದ ತ್ರಿವಿಕ್ರಮ್ ಹನುಮಂತನ ಮುಖಕ್ಕೆ ಬಣ್ಣ ಹಾಕಿದ್ದಾರೆ. ಇವರೆಲ್ಲರ ಮಾತಿಗೆ ತಲೆ ಕೆಡಿಸಿಕೊಳ್ಳದ ಹನುಮ, ನಾನು ಆಟ ಶುರು ಮಾಡೇ ಬಾಳ ದಿನ ಆಗೇತಿ, ಇವ್ರಿಗೆ ಇವತ್ತು ಗೊತ್ತಾಗೇತಿ ಅಂದ್ರು. ಈ ಮಾತಿಗೆ ಸ್ಪರ್ಧಿಗಳು ಶಾಕ್ ಆದ್ರೆ ಸುದೀಪ್ ಸ್ಪರ್ಧಿಗಳ ಮುಖ ನೋಡಿ ಬಿದ್ದು ಬಿದ್ದು ನಕ್ಕಿದ್ದಾರೆ. ಹಾಗಾದ್ರೆ bigg boss ಮನೆಯಲ್ಲಿ ಏನೇನಾಗ್ತಾ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ. Bigg boss ಮನೆಗೆ ಹನುಮಂತನಿಗೆ ಗಂಧ ಗಾಳಿನೂ ಕೂಡ ಗೊತ್ತಿಲ್ಲ. ಹನುಮಂತು ಒಬ್ಬ ಲೂಸರ್ ಕ್ಯಾಂಡಿಡೇಟ್, ಹನುಮಂತು ಅತಿವೇಗವಾಗಿಯೇ bigg boss ಮನೆಯಿಂದ ಹೊರ ಹೋಗ್ತಾರೆ ಅಂತ ಹೇಳಿ ಅದೆಷ್ಟೋ ಸ್ಪರ್ಧಿಗಳು ಹನುಮಂತನ ಬಗ್ಗೆ ಅನಲೈಸ್ ಮಾಡಿದ್ದು ಕೂಡ ಉಂಟು, ಹನುಮಂತನನ್ನ ಹಗುರವಾಗಿ ತೆಗೆದುಕೊಂಡಿದ್ದು ಕೂಡ ಉಂಟು. ಆದ್ರೆ ಅದೆಲ್ಲದಕ್ಕೂ ಕೂಡ ಉತ್ತರ ಇವತ್ತು ಹನುಮಂತನ ಬಾಯಿಂದಲೇ ಸಿಕ್ಕಿರೋ ಕಾರಣಕ್ಕಾಗಿ ಸ್ಪರ್ಧಿಗಳು ಅಕ್ಷರಶಃ ಶಾಕ್ ಆಗಿದ್ದಾರೆ. ಇದನ್ನ ಕಂಡಂತ ಸುದೀಪ್ ಅವರು ಬಿದ್ದು ಬಿದ್ದು ನಕ್ಕಿದ್ದಾರೆ. ಯಾಕೆ ಅಂತಂದ್ರೆ ಈ ಅಸಲಿ ಕತೆ, ಈ ಅಸಲಿ ಆಟ ಸುದೀಪ್ ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅನ್ನೋ ನಗುವಿನಲ್ಲಿ ಎಲ್ಲವೂ ಕೂಡ ಅರ್ಥ ಆಗ್ತಾ ಇತ್ತು. ಸೊ ಹಾಗಾದ್ರೆ bigg boss ಮನೆಯಲ್ಲಿರುವಂತ ಸ್ಪರ್ಧಿಗಳು ಹನುಮಂತನ ಬಗ್ಗೆ ಏನೇನೆಲ್ಲ ಅರ್ಥ ಮಾಡ್ಕೊಂಡಿದ್ರು, ಹನುಮಂತು ಅದೆಲ್ಲದಕ್ಕೂ ಕೂಡ ಇವತ್ತು ಕೊಟ್ಟಿರುವಂತ ಫುಲ್ ಸ್ಟಾಪ್ ಏನು, ಇವತ್ತಿನಿಂದ bigg boss ಮನೆ ಮಾರಿ ಹಬ್ಬಕ್ಕೆ ಸಜ್ಜಾಯ್ತಾ? ಬನ್ನಿ ಹಾಗಿದ್ರೆ ಸ್ಪರ್ಧಿಗಳು ಹನುಮಂತನ ಬಗ್ಗೆ ಯಾವ ತರ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ಹನುಮಂತನ ಲೆಕ್ಕಾಚಾರ ಏನು ನೋಡ್ತಾ ಹೋಗೋಣ. Bigg boss ಕಾರ್ಯಕ್ರಮಕ್ಕೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರುವಂತಹ hanumantha lamani bigg boss ಮನೆಗೆ ಕಾಲಿಟ್ಟಾಗಿನಿಂದಲೂ ಕೂಡ ಹಲವು ಜನ ಹನುಮಂತ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಅದರಲ್ಲಿ ಚೈತ್ರ ಕೂಡ ಸಪೋರ್ಟ್ ಮಾಡ್ತಾ ಇದ್ರು. ಯಾಕೆ ಅಂತಂದ್ರೆ ಅವರೊಬ್ರು ಮುಗ್ಧರು, ಮತ್ತೆ ಅವ್ರಿಗೆ ಏನು ಗೊತ್ತಾಗೋದಿಲ್ಲ, ಸೊ ಏನು ತಿಳಿಯೋದಿಲ್ಲ, ಆಟದ ರೂಲ್ಸು, ಮನೆಯ ರೂಲ್ಸ್ಗಳು ಇದ್ಯಾವುದು ಕೂಡ ಅರ್ಥ ಆಗೋದಿಲ್ಲ ಅಂತ ಹೇಳಿ ಹನುಮಂತನ ಮೇಲೆ ಆಗಾಗ ಅನುಕಂಪವನ್ನ ತೋರ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಚೈತ್ರ ಅವ್ರಿಗೆ ಹನುಮಂತನ ಸ್ಮಾರ್ಟ್ನೆಸ್ ಅರ್ಥ ಆಯ್ತೇನೋ. ಕಳೆದ ವಾರ ಹನುಮಂತನನ್ನ ಅವರು ಟಾರ್ಗೆಟ್ ಮಾಡಿದ್ರು. ಹನುಮಂತ ಅವರು ಮನೆಯಿಂದ ಆಚೆ ಹೋದ್ರೆ ನನ್ನ ಆಟ ಸುಲಭ ಆಗುತ್ತೆ ಅಂತ ಹೇಳಿ ಗೇರ್ ಚೇಂಜ್ ಮಾಡಿದ್ದನ್ನ ನೀವು ಗಮನಿಸಿದ್ರಿ. ಅಂತ ಅಂದ್ರೆ ಹನುಮಂತನನ್ನ ಚೈತ್ರ ಅವರು ಟಾರ್ಗೆಟ್ ಮಾಡಿದ್ರು ಅನ್ನೋದಕ್ಕೆ ಕಳೆದ ವಾರವೇ ಸಾಕ್ಷಿಯಾಗಿತ್ತು. ತದನಂತರ ಹಲವು ಸ್ಪರ್ಧಿಗಳು ಹನುಮಂತನ ಬಗ್ಗೆ ಮುಂದೆ ಹೊಗಳ್ತಾ ಇದ್ರು, ಹಂಗೆ ಹಿಂದೆ ಕೂಡ ಸ್ಮಾರ್ಟ್ ಆಗಿದ್ದಾರೆ ಹನುಮಂತ ಅಂತ ಹೇಳಿ ಆಡಿಕೊಳ್ತಾ ಇದ್ರು. ಆ ಜಾಗದಲ್ಲಿ ರಜತ್ ಅವರು ಕೂಡ ಇದ್ದಾರೆ, ತ್ರಿವಿಕ್ರಮ್ ಇದ್ದಾರೆ, ಮತ್ತೆ ಒಂದಷ್ಟು ಸ್ಪರ್ಧಿಗಳು ಕೂಡ ಇದ್ದಾರೆ. ನೋಡಿ, ರಜತ್ ಅವರು 50 ದಿನಗಳ ನಂತರ bigg boss ಮನೆಗೆ ಕಾಲಿಟ್ಟಾಗ ಮೊದಲು ಹನುಮಂತನ ಜೊತೆಗೆ ಹೆಚ್ಚು ಕಾಣಿಸ್ಕೊಳ್ತಾ ಇದ್ರು. ಯಾಕೆ ಅಂತಂದ್ರೆ ಹನುಮಂತು ಒಬ್ಬ ಫೇಮಸ್ ಫಿಗರ್ ಆಗಿರೋ ಕಾರಣಕ್ಕಾಗಿ ಅವರನ್ನ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಹೊರಗಿನ ಜಗತ್ತಿನಲ್ಲಿ ಹನುಮಂತನ ಮೇಲೆ ಒಂದು ದೊಡ್ಡ ಗೌರವವೇ ಇದೆ. ಸೊ ಹೀಗಾಗಿ ಹನುಮಂತನ ಜೊತೆಗೆ ನಾನು ಹೆಚ್ಚು ಕಾಣಿಸ್ಕೊಂಡ್ರೆ ನಾನು ಕೂಡ ಫೇಮಸ್ ಆಗ್ಬೋದು, ಮತ್ತೆ ಜನ ನನ್ನನ್ನು ಪ್ರೀತಿಸ್ತಾರೆ ಅನ್ನೋದು ರಜತ್ ಅವರ ತಲೆಯಲ್ಲಿ ಇತ್ತೇನೋ ಗೊತ್ತಿಲ್ಲ. ಹಾಗಾಗಿ ರಜತ್ ಅವರು ಹನುಮಂತನ ಸುತ್ತವೇ ಸುತ್ತಾ ಇದ್ರು. ಮತ್ತೆ ಹನುಮಂತನ ಸ್ಟ್ರಾಟರ್ಜಿಗಳನ್ನ ಅರ್ಥ ಮಾಡ್ಕೊಳ್ಬೇಕು ಅಂತೇನೋ ಗೊತ್ತಿಲ್ಲ, ರಜತ್ ಅವರು ಹನುಮಂತನ ಹಿಂದೆಗೆ ಇರ್ತಾ ಇದ್ರು, ಹನುಮಂತನ ಆಜುಬಾಜುವೇ ಅವರು ಸುಳಿದಾಡ್ತಾ ಇದ್ರು. ಸೊ ಆದ್ರೆ ಇತ್ತೀಚೆಗೆ ರಜತ್ ಅವರು ಅದ್ಯಾಕೋ ಏನೋ ಹನುಮಂತನ ಮೇಲೆ ತುಂಬಾ ಕಂಪ್ಲೇಂಟ್ಗಳನ್ನ ಕೊಡ್ತಾ ಇದ್ದಾರೆ, ನಾಮಿನೇಟ್ ಮಾಡ್ತಾರೆ, ಅವರೊಂದಿಷ್ಟು ಹನುಮಂತನ ಮೇಲೆ ರೇಗಿದ್ದು ಕೂಡ ಇದೆ. ಇನ್ನು ತ್ರಿವಿಕ್ರಮ್ ಅವರ ವಿಚಾರಕ್ಕೆ ಅಂತ ಬಂದಾಗ, ತ್ರಿವಿಕ್ರಮ್ ಅವರು ಹನುಮಂತು bigg boss ಮನೆಗೆ ಕಾಲಿಟ್ಟಾಗಿನಿಂದಲೂ ಕೂಡ ತ್ರಿವಿಕ್ರಮ್ ಅವರು ಹನುಮಂತನ ಬಗ್ಗೆ ಯಾವತ್ತೂ ಕೂಡ ಅನುಕಂಪವನ್ನ ತೋರಿಸಿರ್ಲಿಲ್ಲ. ಮತ್ತೆ ಹನುಮಂತ ಒಬ್ಬ ಮುಗ್ಧ, ಹನುಮಂತನ್ಗೆ ಏನೂ ಗೊತ್ತಾಗುವುದಿಲ್ಲ, ಹನುಮಂತ ಒಬ್ಬ ಪೆದ್ದ ಅಂತ ಹೇಳಿ ತ್ರಿವಿಕ್ರಮ್ ಅವರು ಮಾತ್ರ ನಂಬಿರ್ಲೇ ಇರ್ಲಿಲ್ಲ. ಯಾಕೆ ಅಂತಂದ್ರೆ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ಸರಿಗಮಪ ಸೀಸನ್ 15ರಲ್ಲಿ ಹನುಮಂತ ಲಮಾನಿಯವರು ರನ್ನರ್ ಅಪ್ ಆಗಿರುವಂತದನ್ನ ಇಲ್ಲಿ ತ್ರಿವಿಕ್ರಮ್ ಅವರು ತುಂಬಾ ಚೆನ್ನಾಗಿ ಅದರ ಬಗ್ಗೆ ಅರ್ತಿದ್ರು. ಮತ್ತೆ ಹನುಮಂತನ ಹಾವಭಾವದ ಬಗ್ಗೆಯೂ ಕೂಡ, ಮತ್ತೆ ಅವರು ನಡೆದು ಬಂದಿರುವಂತಹ ರೀತಿ, ಸೊ ಇದೆಲ್ಲದರ ಬಗ್ಗೆ ಪರ್ಫೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿರುವಂತಹ ತ್ರಿವಿಕ್ರಮ್ ಅವರು ಹನುಮಂತನನ್ನ ಯಾವತ್ತೂ ಕೂಡ ಮುಗ್ಧ ಅಂತ ಹೇಳಿ ಅವರು ಒಪ್ಕೊಂಡೇ ಇರಲಿಲ್ಲ. ಹನುಮಂತ ತುಂಬಾ ಚೆನ್ನಾಗಿ ಅವರು ಆಟ ಆಡ್ತಾರೆ, ಸಮರ್ಥ ನಾಯಕ ಅನ್ನೋದನ್ನ ತ್ರಿವಿಕ್ರಮ್ ಅವರು bigg boss ಮನೆಗೆ ಕಾಲಿಟ್ಟಾಗನೇ, ಅಂತಂದ್ರೆ ಹನುಮಂತು bigg boss ಮನೆಗೆ ಬಂದಾಗಲೇ ಅವರು ಅರ್ಥ ಮಾಡ್ಕೊಂಡ್ ಬಿಟ್ಟಿದ್ರು. ಬಟ್ ಇವರು ಒಂದು ಒಳ್ಳೆ ಟಫ್ ಕಾಂಪಿಟೇಷನ್ ಅನ್ನ ಕೊಡ್ತಾರೆ ಅನ್ನೋದು ಕೂಡ ಅವರ ನಂಬಿಕೆಯಾಗಿತ್ತು. ಸೊ ಅದರಂತೆ hanumantha lamani ಟಫ್ ಕಾಂಪಿಟೇಟರ್ ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಟ್ರೋಫಿ ಗೆಲ್ಲಕ್ಕೆ ನಾ ಮುಂದು ತಾ ಮುಂದು ಅಂತ ಇದ್ದಾರೆ. ಮತ್ತೆ ಹೊರಗಿನ ಜಗತ್ತು ಕೂಡ ಅವ್ರನ್ನ ಅಷ್ಟೇ ಪ್ರೀತಿಸ್ತಾ ಇದ್ದಾರೆ. ಸೊ ಇವತ್ತು ಫಿನಾಲೆ ಟಿಕೆಟ್ ಅನ್ನ ಹನುಮಂತೆ ಮೊದಲು ಪಡೆದುಕೊಂಡಿರೋದ್ರಿಂದಾಗಿ ಒಂದಷ್ಟು ತ್ರಿವಿಕ್ರಮ್ಗೆ ಹನುಮಂತನ ಮೇಲೆ ಇರುಸು ಮುರುಸಿದೆ, ಒಂದ್ ಸ್ವಲ್ಪ ಕಿಡಿ ಕಾರ್ತಾ ಇದ್ದಾರೆ. ಯಾಕಂತಂದ್ರೆ ಅವರು 2 ಸೆಕೆಂಡ್ನಲ್ಲಿ ಅವರಿಂದ ಸೋಲನ್ನ ಕಂಡಿರೋ ಕಾರಣಕ್ಕಾಗಿ ಒಂದಷ್ಟು ಬೇಸರ ಕೂಡ ಇರುತ್ತೆ. ಸೊ ಆದ್ರೆ ಹನುಮಂತನ ಬಾಯಲ್ಲಿ ಇವತ್ತು ಬಂದಿರುವಂತ ಆ ವಾಕ್ಯ, ಆ ಮಾತನ್ನ ಕೇಳಿ ತ್ರಿವಿಕ್ರಮ್ ಅವ್ರಿಗೆ ತುಂಬಾ ಸಿಟ್ಟು ಬಂದಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಹನುಮಂತು ಹೇಳ್ತಾರೆ, ನಾನು ಆಟ ಶುರು ಮಾಡೇ ಬಾಳ ದಿನ ಆಗಿತ್ರಿ, ಇವತ್ತು ಇವ್ರಿಗೆಲ್ಲ ಗೊತ್ತಾಗೈತಿ, ಇವತ್ತು ಇವ್ರು ಅರ್ಥ ಮಾಡ್ಕೊಂಡಾರ ನನ್ನನ್ನ ಅಂತ ಹೇಳಿ ಈ ಒಂದು ಸೆಂಟೆನ್ಸ್ ಅನ್ನ ಹೇಳಿದಾಗ ಮನೆ ಮಂದಿ ಎಲ್ಲರೂ ಕೂಡ ಹನುಮಂತನ ಮೇಲೆ ತಿರುಗಿ ಬಿದ್ದಿದೆ. ಮತ್ತೆ ತ್ರಿವಿಕ್ರಮ್ ಕೂಡ ಅಷ್ಟೇ ಹನುಮಂತನ ಮೇಲೆ ತಿರುಗಿ ಬಿದ್ದಿದ್ದಾರೆ. ಅಂತಂದ್ರೆ ಇವರು ಇಷ್ಟು ದಿನಗಳ ಕಾಲ ಮುಗ್ಧ ಅನ್ನೋ ಒಂದು ಪ್ಯಾಟರ್ನ್ ಅಲ್ಲಿ ಇರ್ತಾ ಇದ್ರು, ಆ ಒಂದು ಮುಖವಾಡವನ್ನ ಹಾಕಿಕೊಂಡು ಇಷ್ಟು ದಿನಗಳ ಕಾಲ bigg boss ಮನೆಯಲ್ಲಿ ಸರ್ವೈವ್ ಆದ್ರು. ಮತ್ತೆ ಜನಗಳಿಂದ ಅನುಕಂಪದ ಅಲೆಯಿಂದನೂ ಕೂಡ ಇಷ್ಟೆಲ್ಲ ಓಟ್ಗಳನ್ನ ಪಡೆದಿದ್ದಾರೆ. ಸೊ ಹೀಗಾಗಿ ಇವರು ನಮ್ಮ ಆಟಕ್ಕೆ ಅಡ್ಡಿ ಆಗ್ತಾ ಇದ್ದಾರೆ, ಇವರು ಇರಬಾರ್ದು, ಮತ್ತೆ ಇವರು ಇಲ್ಲದಿದ್ರೆ ನಮ್ಮ ಆಟ ಸುಲಭ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹನುಮಂತನನ್ನ ಟಾರ್ಗೆಟ್ ಮಾಡಿದ್ದಾರೆ. ಹನುಮಂತನ ಮೇಲೆ ಕೆಂಪು ಬಣ್ಣವನ್ನ ಹಾಕಿದ್ದಾರೆ. ಸೊ ನೀವು ಪ್ರೋಮೋದಲ್ಲಿ ಗಮನಿಸಿರ್ಬೋದು, ಹನುಮಂತನನ್ನ ಟಾರ್ಗೆಟ್ ಮಾಡಿದ್ದು ಕೂಡ ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ನೋಡಿ, ತಮ್ಮ ತಮ್ಮ ಅಂತಿದ್ದಂತಹ ಗೌತಮಿಯು ಕೂಡ ಹನುಮಂತು ನನ್ನ ಆಟಕ್ಕೆ ಅಡ್ಡಿ ಆಗ್ತಾ ಇದ್ದಾರೆ, ಹನುಮಂತು ಇರಬಾರ್ದು ಅಂತ ಹೇಳಿ ಬಣ್ಣ ಹಾಕಿದ್ರು. ಮತ್ತೊಂದು ಕಡೆ ತ್ರಿವಿಕ್ರಮ್ ಅವರು ಒಂದು ಮಾತು ಹೇಳ್ತಾರೆ, ಇವರು ಮುಗ್ಧ ಅಲ್ಲ, ಇವರು ಎಲ್ರಿಗೂ ಕೂಡ ಹಲ್ವಾ ತಿನ್ನಿಸ್ತಾ ಇದ್ದಾರೆ, ಆದ್ರೆ ಯಾರಿಗೂ ಕೂಡ ಅದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ತ್ರಿವಿಕ್ರಮ್ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ತ್ರಿವಿಕ್ರಮ್ನ ಮತ್ತೊಬ್ರು ಕೂಡ ಟಾರ್ಗೆಟ್ ಮಾಡಿದ್ದಾರೆ, ಅದುವೇ ಭವ್ಯ ಅವರು. ಏನೋ ಗೊತ್ತಿಲ್ಲ, ಒಂದ್ ಲವ್ ಸ್ಟೋರಿ ನಡೀತಾ ಇದೆ ಅಂತಿದ್ದಾರೆ bigg boss ಮನೆಯಲ್ಲಿ. ಅಂತಂದ್ರೆ ಮಿಡ್ ನೈಟ್ ನಲ್ಲಿ ತ್ರಿವಿಕ್ರಮ್ ಅವರು ಭವ್ಯನ ಪ್ರಪೋಸ್ ಮಾಡಿದ್ರು ಅಂತ ಹೇಳ್ತಿದ್ದಾರೆ, ಮ್ಯಾರೇಜ್ ಡೇಟ್ ಬಗ್ಗೆಯೂ ಕೂಡ ಕೇಳಿದ್ರು ಅಂತ ಇದೆ. ಆದ್ರೆ ಏನ್ ಮಾಡ್ತೀರಾ, ಇವರು ನಾಮಿನೇಷನ್ ಅಂತ ಬಂದಿರುವಂತ ಸಂದರ್ಭದಲ್ಲಿ ಟಾರ್ಗೆಟ್ ಅಂತ ಬಂದಾಗ ಇವರು ತ್ರಿವಿಕ್ರಮ್ ಅವರ ಹೆಸರನ್ನ ತೆಗೆದುಕೊಂಡಿರುವಂತ ಸಂದರ್ಭ ನೋಡಿದ್ರೆ ಎಲ್ರಿಗೂ ಕೂಡ ಶಾಕ್ ಆಯ್ತು. ಇವರೇ ನಾಟಕ ಆಡ್ತಾ ಇದ್ದಾರಾ ಅಥವಾ ನೋಡ್ತಾ ಇರುವಂತ ವೀಕ್ಷಕರುಗಳನ್ನ ಫೂಲ್ ಅಂತ ಅನ್ಕೊಂಡಿದಾರ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಇವರು ತ್ರಿವಿಕ್ರಮ್ ಅವರ ಹೆಸರನ್ನ ತೆಗೆದುಕೊಂಡಿದ್ದು, ಸೊ ಇವರು ನನ್ನ ಆಟಕ್ಕೆ ಅಡ್ಡಿ ಆಗ್ತಾ ಇದ್ದಾರೆ, ಇವರು ತುಂಬಾ ಸ್ಟ್ರಾಟರ್ಜಿಗಳನ್ನ ಮಾಡ್ತಾರೆ, ಸೊ ಇವರು ಇಲ್ಲ ಅಂತಂದ್ರೆ ನನ್ನ ಆಟ ಸುಲಭ ಆಗುತ್ತೆ ಅಂತ ಹೇಳಿ ತ್ರಿವಿಕ್ರಮ್ ಅವರ ಹೆಸರನ್ನ ಇಲ್ಲಿ ಭವ್ಯ ಅವರು ತೆಗೆದುಕೊಂಡಿದ್ದಾರೆ. ಸೊ ನೋಡ್ಬೇಕು ಇದಕ್ಕೆ ಸುದೀಪ್ ಅವರು ಏನ್ ಹೇಳ್ತಾರೆ ಅಂತ. ಹಲವು ಜನ ಇವತ್ತು ಹನುಮಂತನನ್ನ ಟಾರ್ಗೆಟ್ ಮಾಡಿದ್ದು ಕೂಡ ಇದೆ. ನೋಡೋಣ ಆಟ ಯಾವ ರೀತಿಯಾಗಿ ಇರುತ್ತೆ. ಈ ಒಂದು ಪ್ರೋಮೋವನ್ನ ನೋಡಿರುವಂತಹ ವೀಕ್ಷಕರು ಇವತ್ತು ಕುತೂಹಲದಿಂದ ಇವತ್ತಿನ ಎಪಿಸೋಡ್ ನೋಡ್ಲಿಕ್ಕೆ ಎಲ್ಲರೂ ಕೂಡ ಕಾಯ್ಕೊಂಡು ಕುಂತಿದ್ದಾರೆ. ಚೈತ್ರ ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋಗಲಿದ್ದಾರೆ ಎಂಬಂತ ಸುದ್ದಿ ಈಗ ಹರಿದಾಡ್ತಾ ಇದೆ. ಸೊ ನೋಡೋಣ ಚೈತ್ರ ಅವರು ಎಲಿಮಿನೇಟ್ ಆದ್ರ ಅಂತ ಹೇಳಿ. ಧನರಾಜ್ ಅವರು ಬಹುತೇಕವಾಗಿ ಅವರು ಎಲಿಮಿನೇಟ್ ಆಗ್ತಾರೆ ಅನ್ನೋದಿತ್ತು, ಬಟ್ ಚೈತ್ರ ಅವರ ಹೆಸರು ಈಗ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಅಂದ್ರೆ ಚೈತ್ರ ಅವರಿಗೆ ಹೆಚ್ಚಾಗಿ ಓಟ್ಗಳು ಕಡಿಮೆ ಬಿದ್ದಿರೋ ಕಾರಣಕ್ಕಾಗಿ ಚೈತ್ರ ಅವರು ಇವತ್ತು ಮನೆಯಿಂದ ಹೊರಗೆ ಹೋಗಿದ್ದಾರೆ ಅನ್ನೋ ಮಾತಿದೆ. ಅಂತಂದ್ರೆ ಇಷ್ಟು ದಿನಗಳ ಕಾಲ bigg boss ಮನೆಯಲ್ಲಿ ಚೈತ್ರ ಅವರಿಗೆ ಓಟ್ಗಳು ಕಮ್ಮಿ ಬಿದ್ರೂ ಸಹಿತ ಅವ್ರನ್ನ ಇಟ್ಕೊಂಡಿದ್ರು. ಯಾಕೆ ಅಂತಂದ್ರೆ bigg boss ಮನೆಯಲ್ಲಿ ಒಂದ್ ಸ್ವಲ್ಪ ಸೌಂಡ್ ಆಗ್ಲಿ, ಆಗಾಗ ಒಬ್ರು ಯಾರಾದ್ರೂ ಧ್ವನಿ ಎತ್ತೋರು ಇರ್ಲಿ, ಮತ್ತೆ ಜಗಳಗಳು ಕೂಡ ಆಗ್ತಾ ಇರ್ಲಿ ಅಂತಂದ್ರೆ, ಯಾಕೆ ಅಂತಂದ್ರೆ bigg boss ಮನೆಯಲ್ಲಿ ಆಗಾಗ ಏನಾದ್ರೂ ಚಿಕ್ಕ ಪುಟ್ಟ ಜಗಳಗಳು ನಡೀತಾ ಇದ್ದಾಗ ಆಗ ನೋಡುವಂತ ವೀಕ್ಷಕರಿಗೂ ಕೂಡ ಒಂದು ಕುತೂಹಲ ಇರುತ್ತೆ, ಏನಾಗ್ತಾ ಇದೆ ಮನೆಯಲ್ಲಿ, ಏನ್ ಜಗಳ ನಡೀತಾ ಇದೆ ಅಂತ ಹೇಳಿ. ಸೊ ಹೀಗಾಗಿ ಇಷ್ಟು ದಿನಗಳ ಕಾಲ ಚೈತ್ರ ಅವರು ಈ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡುತ್ತಲೇ ಇಷ್ಟು ದಿನಗಳ ಕಾಲ bigg boss ಮನೆಯಲ್ಲಿದ್ರು. ಆದ್ರೆ ಇವತ್ತು bigg boss ಮನೆಯಿಂದ ಅವರು ಹೊರ ಹೋಗುವಂತ ಒಂದು ಕಾಲ ಬಂತು ಅಂತ ಹೇಳ್ಬೋದು. ಸೊ ಹೀಗಾಗಿ ಚೈತ್ರ ಅವರು bigg boss ಮನೆಯಿಂದ ಹೊರ ಹೋದ್ರು ಅಂತಿದ್ದಾರೆ. ನೋಡೋಣ ಎಪಿಸೋಡ್ ನಲ್ಲಿ ಚೈತ್ರ ಅವರು ಹೊರಗಡೆ ಹೋದ್ರ ಅಂತ ಹೇಳಿ. ಒಟ್ಟಿನಲ್ಲಿ ಹನುಮಂತು ಲಮಾಣಿ bigg boss ಮನೆಯಲ್ಲಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಆಟವನ್ನ ಆಡ್ತಾ ಇದ್ದಾರೆ. ಆದ್ರೆ ಏನ್ ಮಾಡ್ತೀರಾ, ಸ್ಪರ್ಧಿಗಳು ಮಾತ್ರ ಗೆಳೆಯ ಗೆಳತಿ ಅಂತ, ಪ್ರೀತಿ ಪ್ರೇಮ ಅಂತ ಹೇಳಿ, ಮತ್ತೆ ಅವ್ರ ಮೇಲೆ ಇವ್ರಿಗೆ ದ್ವೇಷ, ಇವ್ರ ಮೇಲೆ ಅವ್ರಿಗೆ ದ್ವೇಷ, ಈ ರೀತಿಯಾಗಿ ನಡ್ಕೊಂಡು ಸ್ಪರ್ಧಿಗಳು ಟೈಮ್ನ ವೇಸ್ಟ್ ಮಾಡಿದ್ರು. ಆದ್ರೆ ಹನುಮಂತು ಲಮಾಣಿ ಹಾಗಲ್ಲ. ಅವರು ನಾವೇನ್ ಮಾಡಕ್ ಬಂದಿದ್ದೀವಿ, ನಾನು ಯಾಕೆ ಬಂದಿದ್ದೀನಿ bigg boss ಮನೆಗೆ, ನಾನು ಏನಕ್ಕಿದ್ದೀನಿ ಇಲ್ಲಿ, ಸೊ ಇದೆಲ್ಲದರ ಬಗ್ಗೆಯೂ ಕೂಡ ಅರಿವಿತ್ತು. ಸೊ ಹೀಗಾಗಿ ಅವರು bigg boss ಮನೆಗೆ ಕಾಲಿಟ್ಟಾಗಿನಿಂದಲೂ ಕೂಡ ಅವರು ಅಚ್ಚುಕಟ್ಟಾಗಿ ಆಟವನ್ನ ಆಡ್ತಾ ಇದ್ರು. ಯಾಕೆಂತಂದ್ರೆ ಅವರಿಗೆ ನಾನು ಎಲ್ಲಿದ್ದೀನಿ ಅನ್ನೋದ್ರ ಬಗ್ಗೆ ಅರಿವಿತ್ತು. ಸೊ ಹೀಗಾಗಿ ಅವರ ಆಟವನ್ನ ಅವರು ಆಡ್ತಾ ಇದ್ದಾರೆ. ಸೊ ಇವತ್ತು ಅವ್ರ ಬಾಯಲ್ಲಿ ಬಂತು ಅಂತಂದ್ರೆ ನಾನು ಯಾವತ್ತೂ ನನ್ನ ಆಟವನ್ನ ಶುರು ಮಾಡಿದ್ದೀನಿ ಅಂತಂದ್ರೆ ಅವರು bigg boss ಮನೆಗೆ ಕಾಲಿಟ್ಟಾಗಿನಿಂದಲೂ ಕೂಡ ಅವರ ಆಟವನ್ನ ಅವರು ಶುರು ಮಾಡಿದ್ದಾರೆ. ಅದು ಅವ್ರ ಮನೆ ಅಲ್ಲ, ಅದು bigg boss ಮನೆ. ಎಲ್ಲರೂ ಕೂಡ ಆಟಕ್ಕಾಗಿ ಹೋಗಿದ್ದಾರೆ. ಸೊ ಆಟವನ್ನ ಆಡೋದನ್ನ ಬಿಟ್ಟು ಆಟವನ್ನ ಆಡೋದಕ್ಕೆ bigg boss ಮನೆ ಇರೋದು. ಸೊ bigg boss ಮನೆಯಲ್ಲಿ hanumantha lamani ಅವರು ತಮ್ಮದೇ ಆದಂತ ಆಟವನ್ನ ಆಡ್ತಾ ಇದ್ದಾರೆ. ಸೊ ಆ ಮಾತನ್ನ ಹನುಮಂತನ ಬಾಯಿಂದ ಕೇಳಿರೋ ಕಾರಣಕ್ಕಾಗಿ ಸ್ಪರ್ಧಿಗಳೆಲ್ಲ ಹನುಮಂತನ ಮೇಲೆ ಗರಂ ಆಗಿದ್ದಾರೆ. ಮತ್ತೆ ಹನುಮಂತನನ್ನ ಟಾರ್ಗೆಟ್ ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ಹನುಮಂತನ ಬಾಯಿಂದ ಕೇಳಿರುವಂತ ಅಂತಂದ್ರೆ ನಾನು ಆಟ ಶುರು ಮಾಡೇ ಬಾಳ್ ದಿನ ಆಯ್ತು ಅಂದಿರುವಂತ ಈ ಮಾತಿಗೆ ಕಿಚ್ಚ ಸುದೀಪ್ ಅವ್ರಿಗೇನು ಶಾಕ್ ಆಗ್ಲಿಲ್ಲ. ಯಾಕಂತಂದ್ರೆ ಹನುಮಂತನ ಬಗ್ಗೆ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ಹನುಮಂತ ಸ್ಮಾರ್ಟ್, ಹನುಮಂತ ಬುದ್ಧಿವಂತ ಹೇಳಿ ಅವ್ರು ಆಗಾಗ ಹೇಳ್ತಿರ್ತಾರೆ. ಆದ್ರೆ ಇಲ್ಲಿ ಅರ್ಥ ಆಗ್ಬೇಕಾಗಿರೋದು ಯಾರಿಗೆ ಅಂತಂದ್ರೆ ಸ್ಪರ್ಧಿಗಳಿಗೆ ಅರ್ಥ ಆಗ್ಬೇಕಾಗಿತ್ತು. ಸೊ ಇವತ್ತು ಅರ್ಥ ಆಗಿದೆ ಅಂತ ಅನ್ಕೊಳ್ತೀವಿ. ನೋಡೋಣ, ಇನ್ ಮುಂದೆ ಆದ್ರೂ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾರಾ ಅಥವಾ ಇನ್ನೂ ಹೀಗೆ ಟೈಮ್ ವೇಸ್ಟ್ ಮಾಡ್ತಾರಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಹನುಮಂತು ಮಾತ್ರ ತುಂಬಾ ಚೆನ್ನಾಗಿ ತಮ್ಮ ಆಟವನ್ನ ಆಡ್ತಾ ಇದ್ದಾರೆ. ಮತ್ತೆ ಅವರ ಆಟಗಳು ಮತ್ತೆ ಅವರ ಜೀವನ ತುಂಬಾ ಆದರ್ಶದಾಯಕವಾಗಿದೆ. ಸೊ ಎಲ್ಲರೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ hanumantha lamani ಅವರು bigg boss ಮನೆಯಲ್ಲಿ ತುಂಬಾ ಚೆನ್ನಾಗಿ ಆಟವನ್ನ ಆಡ್ತಾ ಇದ್ದಾರೆ. ನಾನು ಯಾಕಿದ್ದೀನಿ bigg boss ಮನೆಯಲ್ಲಿ, ನನ್ನ ಕೆಲಸ ಏನು, ನಾನು ಏನ್ ಮಾಡ್ಬೇಕು ಅನ್ನೋ ಗುರಿನ ಮಾತ್ರ ಅವ್ರು ಯಾವತ್ತೂ ಕೂಡ ತಪ್ಪಿಲ್ಲ. ಸೊ ಅವರ ಆಟವನ್ನ ಅವರು ಆಟ ಆಡ್ತಾ ಇದ್ದಾರೆ. ಸೊ ಅವರ ಆಟ ಹೀಗೆ ಮುಂದುವರಿಯಲಿ, ಯಶಸ್ಸನ್ನ ಕಾಣ್ಲಿ ಅನ್ನೋದು ಕೂಡ ನಮ್ಮ ಆಶಯ. ಮತ್ತೆ ಹೊರಗಿನ ಜಗತ್ತಿನ ಜನ ಮಾತ್ರ ಹನುಮಂತು ವಿನ್ನರ್ ಆಗ್ಲಿ ಅಂತಿದ್ದಾರೆ. ನೀವೇನ್ ಹೇಳ್ತೀರಾ ಅದ್ರ ಬಗ್ಗೆ ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.